ನಮಸ್ಕಾರ. ಇದರ ಹಿಂದಿನ ವಿಡಿಯೋದಲ್ಲಿ ನಾವು ಅನುಚ್ಛೇದ 25ನ್ನು ನೋಡಿದ್ದೀವಿ. ಅನುಚ್ಛೇದ 25 ಮತ್ತು 26ನ್ನು ನಾವು ಧಾರ್ಮಿಕ ಸ್ವಾತಂತ್ರ್ಯ ಅಂತ ಹೇಳ್ತೀವಿ. ನಮ್ಮ KSLU ಸಿಲೆಬಸ್ನಲ್ಲಿ ಇದನ್ನು ಸೆಕ್ಯುಲರಿಸಮ್ ಅಂತಕ್ಕಂತಹ ಶಬ್ದದಿಂದ ಸಿಲೆಬಸ್ಸನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಧರ್ಮ ನಿರಪೇಕ್ಷತೆ ಅಂತ ಹೇಳ್ತೀವಿ ನಾವು, ಜಾತ್ಯತೀತ ಅಂತ ಹೇಳ್ತೀವಿ. ಭಾರತದ ಸಂವಿಧಾನ ನಾವು ಧರ್ಮದ ವಿಷಯದಲ್ಲಿ ಸ್ವತಂತ್ರವನ್ನು ಕೊಟ್ಟಿದ್ದೀವಿ, ಅಥವಾ ಎಲ್ಲ ಧರ್ಮಗಳನ್ನು ಒಂದೇ ತೆರನಾಗಿ ನೋಡ್ತೀವಿ ಅಂತಕ್ಕಂಥದ್ದು, ಅಥವಾ ಧರ್ಮದ ವಿಷಯದಲ್ಲಿ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಈ ಅನುಚ್ಛೇದ 25 ಮತ್ತು 26ರಲ್ಲಿ ಕಾಣಬಹುದಾಗಿದೆ. ಅನುಚ್ಛೇದ 25ರಲ್ಲಿರ್ತಕ್ಕಂತಹ ಸ್ವಾತಂತ್ರ್ಯಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಅನುಚ್ಛೇದ 25ರಲ್ಲಿ ಏನು ಹೇಳ್ತೀವಿ ನಾವು ಅಂತಂದರೆ, ಅದು ಆ್ಯಕ್ಚುಲಿ ಒಬ್ಬ ವೈಯಕ್ತಿಕ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಅನುಚ್ಛೇದ. ಅದು ಅಲ್ಲಿ ಇರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಎಲ್ಲ ರೀತಿಯಾದಂತಹ ಕಾನ್ಸಿಯಸ್ ಅಂತರಾತ್ಮದ ಸ್ವಾತಂತ್ರ್ಯವಿದೆ. ತಾವು ಯಾವುದ ಧರ್ಮವನ್ನಾದರೂ ಅನುಸರಿಸಬಹುದು, ಯಾವುದೇ ಧರ್ಮದ ಪಾಲಕರಾಗ್ಬೋದು. ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಸ್ವಯಂ ಪ್ರೇರಿತರಾಗಿ ನೀವು ಬದಲಾವಣೆಗೊಳ್ಳಬಹುದು, ಅಥವಾ ಯಾವುದೇ ಧರ್ಮವನ್ನು ಪಾಲಿಸದೇ ಇರತಕ್ಕಂತಹ ಒಂದು ಪ್ರಾವಧಾನವನ್ನು ನಾವೇನು ಮಾಡಿದ್ದೀವಿ ಅನುಚ್ಛೇದ 25ರಲ್ಲಿ ನೋಡಿದ್ದೀವಿ. ಅಷ್ಟೇ ಅಲ್ಲ, ಅದು ನೀವು ಮಾಡುವಂತಹ ಒಂದು ಏನು ಧರ್ಮದ ಏನು ಹಕ್ಕು ಇದೆ ಅಥವಾ ಸ್ವಾತಂತ್ರ್ಯ ಇದೆ, ಆ ಸ್ವಾತಂತ್ರ್ಯ ಏನಾಗುತ್ತೆ ಅಂತಂದರೆ ಅಂಥ ವಿಷಯದಲ್ಲಿ ಅದು ನೈತಿಕತೆ ಮತ್ತು ನಾವು ಏನು ಹೇಳ್ತೀವಿ ಸಾರ್ವಜನಿಕ ಸುವ್ಯವಸ್ಥತೆ ಮತ್ತು ಆರೋಗ್ಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿರ್ಬಂಧವನ್ನು ಬಿಟ್ಟರೆ ಎಲ್ಲ ರೀತಿಯಾದಂತಹ ಸ್ವಾತಂತ್ರ್ಯವನ್ನು ನೀವು ಹೊಂದಿದ್ದೀರಿ ಅಂತಕ್ಕಂಥದ್ದನ್ನು ನಾವು ಅನುಚ್ಛೇದ 25ರಲ್ಲಿ ನೋಡ್ತೀವಿ. ಅನುಚ್ಛೇದ 25(2)ರಲ್ಲಿ ಕೆಲವು ನಿರ್ಬಂಧಗಳನ್ನು ನೋಡ್ತೀವಿ. ಅಲ್ಲಿ ಏನು ನಿರ್ಬಂಧಗಳೇನು ಅಂತಂದರೆ, ಹಣಕಾಸಿನ ವಿಷಯದಲ್ಲಿ ಮತ್ತು ರಾಜಕೀಯ ವಿಷಯದಲ್ಲಿ ಮತ್ತು ಲೌಕಿಕ ವಿಷಯದಲ್ಲಿ ಸರ್ಕಾರ ನಿಮ್ಮ ಧರ್ಮದ ಆಚರಣೆಯನ್ನು ರೆಗ್ಯುಲೇಟ್ ಮಾಡ್ಬೋದು, ನಿರ್ವಹಣೆ ಮಾಡ್ಬೋದು, ಅದನ್ನು ಸರಿಪಡಿಸ್ಬೋದು. ಏನಾದರೂ ನ್ಯೂನ್ಯತೆಗಳಿದ್ದರೆ ಸರಿಪಡಿಸುವಂಥ ಅಧಿಕಾರವನ್ನು ಹೊಂದಿದೆ. ಅಷ್ಟೇ ಅಲ್ಲ, ಅದರಲ್ಲಿ ಇನ್ನೂ ಒಂದು ಏನಂದರೆ, ಎಲ್ಲ ಹಿಂದೂ ದೇವಸ್ಥಾನಗಳನ್ನು ಎಲ್ಲ ಹಿಂದೂ ಧರ್ಮದವರಿಗೆ ಮುಕ್ತವಾಗಿ ಓಪನ್ ಇಡುವಂತಹ ಒಂದು ಪ್ರಾವಧಾನವನ್ನು ಕೂಡ ನಾವು 25ರಲ್ಲಿ ನೋಡಿದ್ದೀವಿ. ಇವತ್ತು ನಾವು 26ನ್ನು ನೋಡ್ತಾ ಇದ್ದೀವಿ, ಅನುಚ್ಛೇದ 26ನ್ನು ನೋಡ್ತಾ ಇದ್ದೀವಿ. ಅನುಚ್ಛೇದ 26 ಮುಖ್ಯವಾಗಿ ಈ ಧಾರ್ಮಿಕ ವ್ಯವಹಾರಗಳೇನಿದಾವಲ್ಲ, ವ್ಯವಹಾರಗಳು ಹೇಗಿರಬೇಕು, ಹೇಗೆ ನಡೆಸಬೇಕು ಅಂತಕ್ಕಂಥದ್ದನ್ನು ಈ ಅನುಚ್ಛೇದ 26ರಲ್ಲಿ ನಾವು ನೋಡ್ತೀವಿ. ಆದ್ದರಿಂದ ಅನುಚ್ಛೇದ 26 ಏನು ಹೇಳುತ್ತೆ ಅನ್ನೋದನ್ನು ಮೊದಲು ನಾವು ನೋಡೋಣ. Article 26 gives the freedom to manage religious affairs. ಅಂದರೆ ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸುವಂತಹ ಸ್ವಾತಂತ್ರ್ಯವನ್ನು ನಮಗೇನಾಗ್ತದೆ, ಅನುಚ್ಛೇದ 26 ಕೊಡ್ತದೆ. Article 26 gives us the freedom to manage religious affairs ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದರಲ್ಲಿ A, B, C, D ಅಂತಕ್ಕಂಥ ನಾಲ್ಕು ಸಬ್ ಕ್ಲಾಸಸ್ ಇದ್ದಾವೆ. ಆ ಸಬ್ ಕ್ಲಾಸಸ್ ಏನು ಹೇಳ್ತೇವೆ ಅನ್ನೋದನ್ನು ನೋಡೋಣ. Subject to public order, morality, health, every religious denomination. ನೋಡಿ, ಒಂದು ಹೊಸ ಶಬ್ದ ಬರುತ್ತೆ ಇಲ್ಲಿ, every religious denomination or any section thereof, ಅದರ ಭಾಗ, any section thereof shall have the right. ಅವರಿಗೆ ಏನಿದೆ? ಅಧಿಕಾರ, ಹಕ್ಕು ಇದೆ. ಅವರಿಗೆ ಹಕ್ಕು ಇದೆ. ಯಾರಿಗೆ? ರಿಲಿಜಿಯಸ್ ಡಿನಾಮಿನೇಷನ್ಗೆ. ರಿಲಿಜಿಯಸ್ ಡಿನಾಮಿನೇಷನ್ ಅಂದರೆ ಧಾರ್ಮಿಕ ಸಂಪ್ರದಾಯದವರು ಅಂತ ಹೇಳ್ಬೋದು ನಾವು. ಧಾರ್ಮಿಕ ಸಂಪ್ರದಾಯದವರು, ಧಾರ್ಮಿಕ ಸಂಪ್ರದಾಯವನ್ನು ಹೊಂದಿರುವಂಥವರಿಗೆ ಅಥವಾ ಅದರ ಭಾಗ ಆಗಿರುವಂಥವರಿಗೆ ಈ ಕೆಳಗಿನ ಹಕ್ಕುಗಳು ಇವೆ. ಈ ಕೆಳಗಿನ ಹಕ್ಕುಗಳು ಇವೆ. ಏನು ಹಕ್ಕುಗಳು ಅಂತ ನೋಡೋಣ. ಒಂದನೇದು, to establish and maintain institutions for religious and charitable purpose. ಅವರು ಸಂಸ್ಥೆಗಳನ್ನು ಏನು ಮಾಡ್ಬೋದು? ಸ್ಥಾಪಿಸಬಹುದು. ಅವರು ಸಂಸ್ಥೆಗಳನ್ನು ಸ್ಥಾಪಿಸಬಹುದು ಮತ್ತು ನಿರ್ವಹಿಸಬಹುದು. ಯಾವ ಉದ್ದೇಶಕ್ಕೆ? ಧಾರ್ಮಿಕ ಮತ್ತು ಧರ್ಮಾರ್ಥ ಉದ್ದೇಶಗಳಿಗೆ, ಧರ್ಮಾರ್ಥ ಉದ್ದೇಶಗಳಿಗೆ ನೀವು ಸಂಸ್ಥೆಗಳನ್ನು ಸ್ಥಾಪಿಸಬಹುದು. To manage its own affairs in matters of religion. ನೋಡಿ, ಅದರ ಧಾರ್ಮಿಕ ವಿಷಯದ ಅಲ್ಲಿ, ಇನ್ ಮ್ಯಾಟರ್ಸ್ ಆಫ್ ರಿಲಿಜನ್, ಧರ್ಮದ ವಿಷಯಗಳಲ್ಲಿ ನಿಮಗೆ ಪೂರ್ಣ ಸ್ವಾತಂತ್ರ್ಯ ಇದೆ ಅದರ ವ್ಯವಹಾರವನ್ನು ನಡೆಸುವುದಕ್ಕೆ. ಧಾರ್ಮಿಕ ಸಂಸ್ಥೆಗಳನ್ನು ನೀವು ಸ್ಥಾಪಿಸ್ತೀರಿ, ಅವುಗಳನ್ನು ನಿರ್ವಹಿಸ್ತೀರಿ. ನಿರ್ವಹಿಸುವಂತಹ ಸಂದರ್ಭದಲ್ಲಿ ಎರಡು ವಿಷಯ ಬರ್ತವೆ. ಒಂದು ಧರ್ಮದ ವಿಷಯ, ಇನ್ನೊಂದು ಲೌಕಿಕ ವಿಷಯ. ಧರ್ಮದ ವಿಷಯದಲ್ಲಿ ನಿಮಗೆ ಪೂರ್ಣ ಸ್ವಾತಂತ್ರ್ಯ ಇದೆ. To own and acquire movable and immovable property. ನೋಡಿ, ಚಿರ ಮತ್ತು ಸ್ಥಿರ ಮತ್ತು ಚರ ಆಸ್ತಿಗಳನ್ನು ನೀವು ಹೊಂದುವ ಮತ್ತು ಅವುಗಳನ್ನ ಮಾರಾಟ ಮಾಡುವ, ಅರ್ಜಿಸುವ ಅಧಿಕಾರ ಆ ಒಂದು ಸಂಸ್ಥೆಗಳಿಗೆ ಅಥವಾ ಧಾರ್ಮಿಕ ಸಂಪ್ರದಾಯದವರಿಗೆ ಇದೆ ಅಂತಕ್ಕಂಥದ್ದು. To administer such property in accordance with law, ಅಂತಹ ಸ್ವತ್ತಿನ ಆಡಳಿತವನ್ನು ನಡೆಸುವಂತಹ, ಸ್ವತ್ತನ್ನು ನಿರ್ವಹಿಸುವಂತಹ ಈ ಎಲ್ಲ ಹಕ್ಕುಗಳನ್ನು ನಾವು ಅನುಚ್ಛೇದ 26ರಲ್ಲಿ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಇದರ ಕನ್ನಡ ವರ್ಷನನ್ನು ಒಂದ್ಸಲ ನೋಡಿಬಿಡೋಣ. ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸಲು ಸ್ವಾತಂತ್ರ್ಯ, ಸಾರ್ವಜನಿಕ ಸುವ್ಯವಸ್ಥೆ, ನೈತಿಕತೆ ಮತ್ತು ಆರೋಗ್ಯ ಇವುಗಳಿಗೆ ಒಳಪಟ್ಟು ಪ್ರತಿಯೊಂದು ಧಾರ್ಮಿಕ ಸಂಪ್ರದಾಯದವರಿಗೆ ಅಥವಾ ಅದರ ಯಾವುದೇ ಭಾಗದವರಿಗೆ ನಾವು ಈ ನಾಲ್ಕು ಹಕ್ಕುಗಳನ್ನು ಕೊಟ್ಟಿದ್ದೀವಿ. ಏನೇನು? ಧಾರ್ಮಿಕ ಮತ್ತು ಧರ್ಮಾರ್ಥ ಉದ್ದೇಶಗಳಿಗಾಗಿ, ಧಾರ್ಮಿಕ ಮತ್ತು ಧರ್ಮಾರ್ಥ ಉದ್ದೇಶಗಳಿಗಾಗಿ ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ನಿರ್ವಹಿಸುವ, ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ನಿರ್ವಹಿಸುವ. ಎರಡನೇದು, ಧರ್ಮಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ತಮ್ಮದೇ ಆದ ವ್ಯವಹಾರಗಳನ್ನು ನಿರ್ವಹಿಸುವ. ನೋಡಿ, ಇಲ್ಲಿ ಧರ್ಮಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಅನ್ನೋದು ಬಹಳ ಮುಖ್ಯ. In matters relating to religion, ಚರ ಮತ್ತು ಸ್ಥಿರ ಸ್ವತ್ತುಗಳ ಒಡೆತನವನ್ನು ಹೊಂದುವ ಮತ್ತು ಅವುಗಳನ್ನು ಅರ್ಜಿಸುವ ಮತ್ತು ಅಂತ ಸ್ವತ್ತಿನ ಆಡಳಿತವನ್ನು ನಡೆಸುವ, ಹೇಗೆ ಕಾನೂನಾನುಸಾರವಾಗಿ ನಡೆಸುವಂತಹ ಹಕ್ಕು ಇರತಕ್ಕದ್ದು. ಈ ಎಲ್ಲ ಹಕ್ಕುಗಳನ್ನು ನಾವು ಅನುಚ್ಛೇದ 26ರಲ್ಲಿ ಕೊಟ್ಟಿದ್ದೇವೆ. ಇದರಲ್ಲಿ ಉಪಯೋಗ ಮಾಡಿದಂತಹ ಕೆಲವು ಸಂದರ್ಭ ಶಬ್ದಗಳ ಏನು ವ್ಯಾಖ್ಯಾನವನ್ನು ನಾವು ಮಾಡಬೇಕಾಗ್ತದೆ. ಅದರಲ್ಲಿ ರಿಲಿಜಿಯಸ್ ಡಿನಾಮಿನೇಷನ್ ಮೊದಲು ಬಂದಂತಹ ಶಬ್ದನೇ ಇದು. ರಿಲಿಜಿಯಸ್ ಡಿನಾಮಿನೇಷನ್ ಅಂತಕ್ಕಂಥ ಹೊಸ ಶಬ್ದ ಬಂತು. ಈ ರಿಲಿಜಿಯಸ್ ಡಿನಾಮಿನೇಷನ್ ಅಂದರೆ ಏನು ಅನ್ನೋದನ್ನು ನಾವು ಈ ಶಿರೂರು ಮಠ ಕೇಸಲ್ಲಿ ನೋಡ್ತೀವಿ. ಈ ಶಿರೂರು ಮಠ ಪ್ರಕರಣದಲ್ಲಿ ಧಾರ್ಮಿಕ ಸಂಪ್ರದಾಯವರು ಅಂದರೆ ಯಾರು ಅನ್ನೋದನ್ನು ಸರ್ವೋಚ್ಚ ನ್ಯಾಯಾಲಯ ವ್ಯಾಖ್ಯಾನಿಸಲಿಕ್ಕೆ ಪ್ರಯತ್ನ ಪಟ್ಟಿದೆ. ಸರ್ವೋಚ್ಚ ನ್ಯಾಯಾಲಯ ಧಾರ್ಮಿಕ ಸಂಪ್ರದಾಯವರು ಅಥವಾ ರಿಲಿಜಿಯಸ್ ಡಿನಾಮಿನೇಷನ್ ಅಂದ್ರೇನು ಅನ್ನೋದನ್ನು ವ್ಯಾಖ್ಯಾನಿಸುವುದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಅದನ್ನು ಇಲ್ಲಿ ಹೇಳ್ತಾರೆ, ಎ ಕಲೆಕ್ಷನ್ ಆಫ್ ಇಂಡಿವಿಜುವಲ್ಸ್. ನೋಡಿ, ಕೆಲವು ವ್ಯಕ್ತಿಗಳ ಗುಂಪನ್ನು ಕ್ಲಾಸ್ಡ್ ಟುಗೆದರ್, ಅವ್ರನ್ನ ಒಂದು ವಿಭಾಗವಾಗಿ ನಾವು ಒಟ್ಟಿಗೆ ಮಾಡಿ classed under the same name, ಅವ್ರುಗಳನ್ನೆಲ್ಲ ನಾವು ಒಂದೇ ಹೆಸರಿನಲ್ಲಿ ಕರಿತೀವಿ. A religious sect or body having common faith. ನೋಡಿ, ಯಾರು ಒಂದೇ ನಂಬಿಕೆಯನ್ನು ಹೊಂದಿರ್ತಾರೆ, ಒಂದೇ ಸಂಸ್ಥೆಯನ್ನು ಹೊಂದಿರ್ತಾರೆ ಮತ್ತು ವಿಭಿನ್ನ ಹೆಸರನ್ನು ಹೊಂದಿರ್ತಾರೆ. That is called as denomination. A collection of individuals classed together, classed under the same name, a religious sect or body having common faith and organization and designated by distinctive name. ವಿಭಿನ್ನ ಹೆಸರಿನಿಂದ ಒಳಗೊಂಡ ಒಂದು ಸಂಸ್ಥೆ, ಆ ಸಂಸ್ಥೆ ತನ್ನದೇ ಆದಂತಹ ಒಂದು ಸಾಮಾನ್ಯವಾದಂಥ ಎಲ್ಲರೂ ಒಂದೇ ಏನೋ ನಂಬಿಕೆಯನ್ನು ಹೊಂದಿರುವಂತಹ ಸಂಸ್ಥೆಗೆ, ಆ ಧಾರ್ಮಿಕ ಒಂದು ಗುಂಪಿಗೆ ನಾವೇನು ಹೇಳ್ಬೋದು? ರಿಲಿಜಿಯಸ್ ಡಿನಾಮಿನೇಷನ್ ಅಥವಾ ಧಾರ್ಮಿಕ ಸಂಪ್ರದಾಯದವರ ಗುಂಪು ಅಂಥೇಳಿ ನಾವು ಕರಿಬೋದು. ಅದಕ್ಕೆ ಉದಾಹರಣೆಯನ್ನು ಇಲ್ಲಿ ಕೊಡ್ತಾರೆ. ಇಸ್ಲಾಂ ಅಂತಕ್ಕಂಥದ್ದು, ಕ್ರಿಶ್ಚಿಯಾನಿಟಿ, ಹಿಂದೂಯಿಸಮ್, ಬುದ್ಧಿಸಮ್, ಜೈನಿಸಮ್ ಇವೆಲ್ಲವುಗಳು ಕೂಡ ಇದರ ಒಂದು ಉದಾಹರಣೆಯಾಗಿದೆ. ಇದರಲ್ಲಿ ಮತ್ತೆ ಸಬ್ ಸೆಕ್ಟ್ಸ್ ಅಂತ ಬರ್ತವೆ. ಸಬ್ ಸೆಕ್ಟ್ಸ್ನ ನಾನು ನೆಕ್ಸ್ಟ್ ಸ್ಲೈಡಲ್ಲಿ ನಿಮಗೆ ಸೆಕ್ಟ್ಸ್ನ ಯಾವ ಸೆಕ್ಟ್ ಅನ್ನೋದನ್ನು ಹೇಳ್ತೀನಿ. ಇನ್ನೂ ಒಂದು ಪ್ರಕರಣದಲ್ಲಿ ಇದು ಡಿನಾಮಿನೇಷನ್ ಅಂದರೆ ಏನಿರಬೇಕು ಅನ್ನೋದನ್ನು ನಾವು SP Mittal versus Union of India ಪ್ರಕರಣದಲ್ಲಿಯೂ ನೋಡ್ತೀವಿ. Supreme Court laid down three conditions to determine separate religious denomination. ನೋಡಿ, ಒಂದು ಭಿನ್ನ ಧಾರ್ಮಿಕ ಸಂಪ್ರದಾಯ ಅಂಥೇಳಿ ಯಾವುದೇ ಒಂದು ಗುಂಪಿಗೆ, ಧಾರ್ಮಿಕ ಗುಂಪಿಗೆ ನಾವು ಹೇಳುವಂತಹ ಒಂದು ಸಂದರ್ಭ ಬಂದಾಗ ನಾವು ಯಾವುದಕ್ಕೆ ಅದೊಂದು ಭಿನ್ನ ಧಾರ್ಮಿಕ ಸಂಪ್ರದಾಯವನ್ನು ಹೊಂದಿರುವಂತಹ ಗುಂಪು ಅಂಥೇಳಿ ಹೇಳಬೇಕು ಅಂತಂದರೆ ಮೂರು ಏನು ಪ್ರಸಂಗಗಳಿರಬೇಕು ಅಥವಾ ಮೂರು ಕಂಡೀಷನ್ಗಳನ್ನ ಅದು ಫುಲ್ಫಿಲ್ ಮಾಡಬೇಕು. ಏನು ಮೂರು ಕಂಡೀಷನ್ಗಳು? ಒಂದು, ಕಾಮನ್ ಫೇತ್ ಅಮಂಗ್ ಫಾಲೋವರ್ಸ್, ಅದನ್ನು ಅನುಸರಿಸುತ್ತಿರುವ ಎಲ್ಲ ವ್ಯಕ್ತಿಗಳಲ್ಲೂ ಒಂದೇ ತೆರನಾದ ನಂಬಿಕೆ ಇರಬೇಕು. ಆಮೇಲೆ ಅದು ಒಂದೇ ಆರ್ಗನೈಸೇಷನ್ ಆಗಿರಬೇಕು, ಒಂದೇ ಸಂಸ್ಥೆ ಆಗಿರಬೇಕು ಮತ್ತು ಅದನ್ನು ವಿಭಿನ್ನ ಹೆಸರಿನಿಂದ ಕರಿಬೇಕು, ಅದನ್ನು ವಿಭಿನ್ನ ಹೆಸರಿನಿಂದ ಕರಿಬೇಕು. ಅಂತಹ ಒಂದು ಸಂಘಟನೆಯನ್ನು ನಾವೇನು ಹೇಳ್ಬೋದು? ರಿಲಿಜಿಯಸ್ ಡಿನಾಮಿನೇಷನ್ ಅಂತ ಹೇಳ್ಬೋದು. ಈ ಪ್ರಕರಣದಲ್ಲಿ ಆರ್ಯ ಸಮಾಜವನ್ನು ಒಂದು religious denomination, a distinct religious denomination ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳಲಾಯಿತು. ಆದರೆ ಅರವಿಂದೋ ಸೊಸೈಟಿಯಲ್ಲಿ ಅರವಳ್ಳಿ ಅಂತಕ್ಕಂಥ ಒಂದು ಸಮುದಾಯವನ್ನು ನಮಗೂ ಈ ಒಂದು ಡಿನಾಮಿನೇಷನ್ ರಿಕಗ್ನಿಷನ್ ನೀವು ಕೊಡಿ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟ್ ಇದು ರಿಲಿಜಿಯಸ್ ಡಿನಾಮಿನೇಷನ್ ಅಲ್ಲ ಅಂತಕ್ಕಂಥದ್ದನ್ನು ಈ ಅರವಿಂದೋ ಸೊಸೈಟಿಯ ಅರವಳ್ಳಿಯವರಿಗೆ ಇದೊಂದು ಡಿನಾಮಿನೇಷನ್ ಅಲ್ಲ ಅನ್ನೋದನ್ನು ಹೇಳುತ್ತೆ. ಸೊ ಈ ಒಂದು ವಿವರಣೆ ನಿಮಗೆ ಡಿನಾಮಿನೇಷನ್ ಅಂದರೆ ಏನು ಅನ್ನೋದನ್ನು ಅರ್ಥೈಸ್ತದೆ. ಹಾಗಿದ್ರೆ ಒಂದೇ ಸಂಪ್ರದಾಯವರು ಅಂತಿರಬೇಕು ಅಂತಂದರೆ ಅವರಿಗೆ ಎಲ್ಲರೂ ಒಂದೇ ಒಂದು ಧರ್ಮದ ನಂಬಿಕೆಯನ್ನು ಹೊಂದಿರಬೇಕು, ಅದೊಂದು ಸಂಸ್ಥೆ, ಒಂದು ಆರ್ಗನೈಸೇಷನ್ ಆಗಿರಬೇಕು, ಒಂದು ಸಂಸ್ಥೆ ಆಗಿರಬೇಕು ಮತ್ತು ವಿಭಿನ್ನ ಹೆಸರಿನಿಂದ ಅವರು ಕರೆಯಲ್ಪಟ್ಟಾಗ ಮಾತ್ರ ನಾವು ಅದನ್ನೇನು ಹೇಳ್ಬೋದು, ಸಪರೇಟ್ ರಿಲಿಜಿಯಸ್ ಡಿನಾಮಿನೇಷನ್ ಅಥವಾ ಭಿನ್ನ ಧಾರ್ಮಿಕ ಸಂಪ್ರದಾಯ ಅಂತ ಹೇಳ್ಬೋದು ಅನ್ನೋದನ್ನು ನಾವು ಈ ಎರಡು ಪ್ರಕರಣಗಳಲ್ಲಿ ನೋಡಬಹುದಾಗಿದೆ. ಮತ್ತು ಇದರಲ್ಲಿ ವಿಭಾಗಗಳ ಬಗ್ಗೆ ನಾವು ಮಾತಾಡೋದಾದರೆ, ಈಗ ಇನ್ ಹಿಂದೂಗಳಲ್ಲಿ ರಾಮಾನುಜನನ್ನು ಫಾಲೋ ಮಾಡುವಂಥವ್ರನ್ನ ನಾವೇನು ಹೇಳ್ತೀವಿ? ವೈಷ್ಣವರು ಅಂತೀವಿ. ಇವ್ರನ್ನ ರಾಮಾನುಜನ ಫಾಲೋವರ್ನನ್ನು ನಾವು ವೈಷ್ಣವರು ಅಂತೀವಿ, ವೈಷ್ಣವರು. ಅದೇ ತೆರನಾಗಿ ಮಧ್ವಾಚಾರ್ಯರನ್ನ ಫಾಲೋ ಮಾಡುವವ್ರನ್ನ ಮಾಧ್ವರು ಅಂತ ಹೇಳ್ತೀವಿ. We call them as Madhvas, ಮಾಧ್ವರು ಅಂತ ಹೇಳ್ತೀವಿ. ಹೀಗೆ ನೀವು ಮುಸ್ಲಿಂ ಧರ್ಮದಲ್ಲಿ ತೆಗೆದುಕೊಂಡ್ರೆ, ಮಮ್ಡನ್ಸಲ್ಲಿ ತೆಗೆದುಕೊಂಡ್ರೆ ಹನಾಫಿ ಅಂತ ಬರ್ತದೆ, ಶಿಯಾ ಅಂತ ಬರ್ತದೆ. ಕ್ರಿಶ್ಚಿಯನ್ನಲ್ಲಿ ತಗೊಂಡ್ರೆ ಕ್ಯಾಥಲಿಕ್, ರೋಮನ್ ಕ್ಯಾಥಲಿಕ್ ಅಂತ ಬರುತ್ತೆ. ಆಮೇಲೆ it is a denomination. Ananda Margi ಹೇಳಿದ್ನಲ್ಲ, ಆನಂದ ಮಾರ್ಗ ಕೂಡ ಒಂದು ರಿಲಿಜಿಯಸ್ ಡಿನಾಮಿನೇಷನ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಈ ಉದಾಹರಣೆಗಳನ್ನು ನಾನು ಈ ಸ್ಲೈಡಲ್ಲಿ ನಿಮಗೆ ರಿಲಿಜಿಯಸ್ ಡಿನಾಮಿನೇಷನ್ ಅಂದ್ರೇನು ಅಥವಾ ಧಾರ್ಮಿಕ ಸಂಪ್ರದಾಯಸ್ಥರು ಅಂದ್ರೇನು ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳಿಂದ ನಿಮಗೆ ಅದನ್ನು ಮನವರಿಕೆ ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಇಲ್ಲಿ ನಾವು ಮಾಡಿದ್ದೀವಿ. ನಂತರ ಎಸ್ಟಾಬ್ಲಿಷ್ ಆ್ಯಂಡ್ ಮೇಂಟೈನ್. ನೋಡಿ, ನಮ್ಮ ಇದರಲ್ಲಿ ಏನಾಗುತ್ತೆ ಅಂತಂದರೆ article 26 the first thing is establish and maintain institutions for the religious and charitable purpose ಅಂತ ಹೇಳ್ತಾರೆ. ಎಸ್ಟಾಬ್ಲಿಷ್ ಆ್ಯಂಡ್ ಮೇಂಟೈನ್ ಅಂದ್ರೇನು ಅನ್ನೋದನ್ನು ನೋಡೀನಿ. The right to establish and maintain institution for religious and charitable purpose. ನೀವು ಯಾವುದಕ್ಕೆ ಇದನ್ನು ಮಾಡ್ಬೋದು ಅಂತಂದ್ರೆ ಲಾಭಕ್ಕಾಗಿ ಅಲ್ಲ, ಅದು ಭಾಳ ಮುಖ್ಯ. It is for religious purpose, ಧಾರ್ಮಿಕ ಮತ್ತು ಧರ್ಮಾರ್ಥ ಉದ್ದೇಶಗಳಿಗಾಗಿ ಮಾತ್ರ ನಾವು ಇದನ್ನು ಮಾಡ್ಬೋದು, ಲಾಭಕ್ಕಾಗಿ ಅಲ್ಲ ಅಂತ. ಇಲ್ಲಿ ಎರಡೂ ಇರಬೇಕು, ಬರೀ ಎಸ್ಟಾಬ್ಲಿಷ್ ಮಾಡೋದಲ್ಲ, ಎಸ್ಟಾಬ್ಲಿಷು ಮೇಂಟೈನ್ ಎರಡೂ ಇರಬೇಕು ಅನ್ನೋದು ಬಹಳ ಮುಖ್ಯ. ಅದಕ್ಕೆ establish and maintain are to be read conjunctively ಅಂತ ಹೇಳ್ತಾರೆ ಇಲ್ಲಿ. And is very very important here, and is very very important. There cannot be any profit making motive. ಲಾಭ ಗಳಿಸುವ ಉದ್ದೇಶವಿರಬಾರದು, ಲಾಭ ಗಳಿಸುವ ಉದ್ದೇಶ ಇರಬಾರ್ದು. ಲಾಭ ಗಳಿಸುವ ಉದ್ದೇಶ ಆದರೆ ಅದು ಏನಾಗುತ್ತೆ, ಕಮರ್ಷಿಯಲ್ ಕಂಪನಿ ಆಗುತ್ತೆ. ಆ ರೀತಿ ಈ ಧಾರ್ಮಿಕ ಸಂಸ್ಥೆಗಳಲ್ಲಿ ಅದು ಇರಕೂಡ್ದು ಅಂತಕ್ಕಂಥದ್ದು. ಇದರ ಉದ್ದೇಶ ಕೇವಲ ಧರ್ಮದ ವಿಷಯವನ್ನು ಬೋಧಿಸಲು, ಧರ್ಮದ ಧಾರ್ಮಿಕ ವಿಚಾರವನ್ನು ವಿಸ್ತರಿಸಲು ಇರಬೇಕೇ ಹೊರತು ಬೇರೆದಕ್ಕಲ್ಲ ಅನ್ನೋದು ಎಸ್ಟಾಬ್ಲಿಷ್ ಆ್ಯಂಡ್ ಮೇಂಟೈನ್ನಲ್ಲಿ ಕವರ್ ಆಗಿದೆ ಅನ್ನೋದನ್ನು ನಾವು ಹೇಳ್ಬೋದು. ಮ್ಯಾಟರ್ಸ್ ಆಫ್ ರಿಲಿಜನ್ ನೋಡಿ ಇಲ್ಲಿ, this is very important. ಯಾವುದೇ ಒಂದು ರಿಲಿಜಿಯಸ್ ವಿಷಯದಲ್ಲಿ ಎರಡಿರ್ತದೆ, ಒಂದು ಮ್ಯಾಟರ್ಸ್ ಆಫ್ ರಿಲಿಜನ್ ಇರುತ್ತೆ, ಇನ್ನೊಂದು ಸೆಕ್ಯುಲರ್ ಮ್ಯಾಟರ್ ಇರುತ್ತೆ, ಲೌಕಿಕ ವಿಷಯ ಅಂತ ಹೇಳ್ತೀವಿ. ಧರ್ಮದ ವಿಷಯ, ಲೌಕಿಕ ವಿಷಯ, ಅದಕ್ಕೆ ಬರ್ತೀನಿ ನಾನು. ಧರ್ಮದ ವಿಷಯ, ಲೌಕಿಕ ವಿಷಯ ಅಂದರೆ ಏನಂತೇಳಿ. ಇಲ್ಲಿ ನಾವು 25ರಲ್ಲಿಯೂ ನಾವು ಧರ್ಮದ ಬಗ್ಗೆ ಮಾತಾಡಿದ್ದೀವಿ, 25ರ ಧರ್ಮದ ಬಗ್ಗೆ ಮಾತಾಡಿದ್ದೀವಿ. ಮತ್ತು 26ರಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಧರ್ಮದ ವಿಷಯದ ಬಗ್ಗೆ. The term used here is matters of religion. 26 ಬಿನಲ್ಲಿ ನಾವು ಧರ್ಮದ ವಿಷಯಗಳು ಅಂತ ಹೇಳಿದ್ವಿ, ಧಾರ್ಮಿಕ ವಿಷಯಗಳು ಅಂತ ಹೇಳಿದೀವಿ. 25(1ರಲ್ಲಿ ಧರ್ಮ ಅಂತ ಹೇಳಿದೀವಿ. ಹೆಚ್ಚು ಕಮ್ಮಿ ಇದು ಎರಡರ ಅರ್ಥ ಒಂದೇ. ಧರ್ಮ ಮತ್ತು ಧರ್ಮದ ವಿಷಯಗಳು ಅಂದ್ರೆ ಧರ್ಮ ಅದೆಲ್ಲ ವಿಷಯಗಳನ್ನು ಒಳಗೊಂಡಿರುತ್ತೆ. ಅದರ ಆಚರಣೆಗಳು, ರೀತಿ ರಿವಾಜುಗಳು ಅಥವಾ ಹಬ್ಬಗಳು, ಸಭೆಗಳು, ಜಾತ್ರೆಗಳು ಇವೆಲ್ಲ ಒಳಗೊಂಡಿರ್ತವೆ. ಇವೆಲ್ಲ ಮಾಡಬೇಕು ಅಂತಂದ್ರೆ ನಮಗೇನು ಬೇಕು? ಒಂದು ಸಂಸ್ಥೆ ಬೇಕಾಗ್ತದೆ. ಆ ಸಂಸ್ಥೆ ಈ ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ ಅಂತಕ್ಕಂಥದ್ದು. To manage own religious matters is the right given under Article 26. ನೋಡಿ, to manage own religious matters, ಈ ವಿಷಯದಲ್ಲಿ ಸರ್ಕಾರ ಮೂಗು ತೋರಿಸೋದಿಲ್ಲ. ಧಾರ್ಮಿಕ ವಿಷಯದಲ್ಲಿ ಸರ್ಕಾರ ಮೂಗು ತೋರಿಸೋದಿಲ್ಲ. ಮತ್ತು ನಿಮಗೆ ಪೂರ್ಣ ಪ್ರಮಾಣದ ಹಕ್ಕಿದೆ. ಪೂರ್ಣ ಪ್ರಮಾಣದ ಹಕ್ಕು ಯಾವುದು? ಧಾರ್ಮಿಕ ವಿಷಯದಲ್ಲಿ. ಧಾರ್ಮಿಕ ವಿಷಯದಲ್ಲಿ ಪೂರ್ಣ ಹಕ್ಕು ಇದೆ, given under Article 26. And government will not interfere in religious matters. ಧಾರ್ಮಿಕ ವಿಷಯದಲ್ಲಿ ಸರ್ಕಾರ ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡುವುದಿಲ್ಲ. ಸರ್ಕಾರದ ಹಸ್ತಕ್ಷೇಪವಿಲ್ಲ, ಹಸ್ತಕ್ಷೇಪವಿಲ್ಲ ಯಾವುದರಲ್ಲಿ? ಧಾರ್ಮಿಕ ವಿಷಯದಲ್ಲಿ. But state can interfere only if such act violates public order, health and morality. ನೋಡಿ, ಆದರೆ ಈ ಧರ್ಮದ ವಿಷಯದಲ್ಲಿಯೂ ಕೂಡ ಇದು ನಿರಂಕುಶ ಅಥವಾ ಅನಿಯಂತ್ರಿತ ಹಕ್ಕಲ್ಲ. ಇದಕ್ಕೆ ನಿಯಂತ್ರಣ ಏನು? ನಾವು ಮಾಡುವಂತಹ ಧಾರ್ಮಿಕ ವಿಷಯಗಳೇನಿದಾವಲ್ಲ, ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆಯಾಗಬಾರದು, ಆರೋಗ್ಯಕ್ಕೆ ತೊಂದರೆಯಾಗಬಾರದು ಮತ್ತು ನೈತಿಕತೆಗೆ ವಿರುದ್ಧವಾಗಿರಬಾರ್ದು. ಅಷ್ಟೇ ಅಲ್ಲದೇ ನಮ್ಮ ಭಾಗ 3ರಲ್ಲಿರ್ತಕ್ಕಂಥ ಇತರೆ ಯಾವುದೇ ಮೂಲಭೂತ ಹಕ್ಕಿಗೆ ವಿರುದ್ಧವಾದಂಥ ಪ್ರಕ್ರಿಯೆಗಳು ಈ ರಿಲಿಜಿಯಸ್ ಮ್ಯಾಟರ್ಸ್ ಆಗಿರಬಾರ್ದು. ಧರ್ಮದ ವಿಷಯಗಳು ನಮ್ಮ ಮೂಲಭೂತ ಹಕ್ಕಿಗೆ ವಿರುದ್ಧವಾಗಿರಬಾರ್ದು, ನೈತಿಕತೆಗೆ ವಿರುದ್ಧವಾಗಿರಬಾರ್ದು, ಆರೋಗ್ಯವನ್ನು ಹಾಳು ಮಾಡುವಂತಹದ್ದು ಇರಬಾರ್ದು, ಅಥವಾ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಮಾಡದ ರೀತಿಯಲ್ಲಿ ನಿಮಗೆ ಹಕ್ಕು ಇದೆ, ಧಾರ್ಮಿಕ ಹಕ್ಕು ಇದೆ. ಅದರಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು. ಆದರೆ ಈ ಎಲ್ಲ ನಿರ್ಬಂಧಗಳಿಗೆ ಒಳಪಟ್ಟು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಾದ ನಂತರ ಅಕ್ವೈರ್ ಆ್ಯಂಡ್ ಮ್ಯಾನೇಜ್ ಪ್ರಾಪರ್ಟಿ. ನೋಡಿ, ಆಸ್ತಿಯನ್ನು ಕೊಳ್ಳುವ ಮತ್ತು ವ್ಯವಹರಿಸುವ ಏನು ಅಧಿಕಾರ ಇದೆಯಲ್ಲ, ಇದು ಕೂಡ ಇದೆ, ಆದರೆ ಇದು ಅನಿಯಂತ್ರಿತವಲ್ಲ. ಒಂದು ವೇಳೆ ಸರ್ಕಾರ ನಿಮ್ಮ ಆಸ್ತಿ ಮಾಡುವ ಹಕ್ಕನ್ನು, ಆಸ್ತಿನ ಸ್ವಾಧೀನಪಡಿಸಿಕೊಳ್ಳುವಂತಹ ಪ್ರಸಂಗ ಬಂದರೆ ನೀವೇನು ಮಾಡಬೇಕು? ನಿಮ್ಮ ಆಸ್ತಿಯನ್ನು ಸರ್ಕಾರಕ್ಕೆ ಬಿಟ್ಟುಕೊಡ್ಬೇಕಾಗ್ತದೆ. You have to give it to the government. ಅಂದರೆ ಗೌರ್ಮೆಂಟು ತನ್ನ ಉದ್ದೇಶಕ್ಕಾಗಿ, ಸಾರ್ವಜನಿಕ ಉದ್ದೇಶಕ್ಕಾಗಿ ಈ ಧರ್ಮದ ಆಸ್ತಿಗಳನ್ನು ಏನು ಮಾಡ್ಬೋದು? ವಶಪಡಿಸಿಕೊಳ್ಬೋದು. It can acquire. ಆದರೆ ಆ ರೀತಿ ಮಾಡುವಂತಹ ಸಂದರ್ಭದಲ್ಲಿ ಈ ಧಾರ್ಮಿಕ ಸಂಸ್ಥೆಗಳಿಗೆ ಒಂದು ವಿಶಿಷ್ಟವಾದ ಏನು ಪ್ರೊಟೆಕ್ಷನ್, ರಕ್ಷಣೆ ಇದೆ ಅಂತಂದರೆ, ಇವರ ಧರ್ಮದ ಸಮಸ್ಯೆನೇ ಪೂರ್ತಿ ಅವರ ಧರ್ಮದ ಇನ್ಸ್ಟಿಟ್ಯೂಷನ್ನೇ ಬಿದ್ದು ಹೋಗಬಾರ್ದು ಅಂತಕ್ಕಂಥ ಒಂದು ಏನು ಒಂದು ಕಾಳಜಿಯನ್ನು ಸರ್ಕಾರ ತೆಗೆದುಕೊಳ್ಬೇಕಾಗ್ತದೆ. In this case it is held that though the state has a power to acquire property of the religious denomination, but it should not completely negate the rights of the survival of the religious institution. ಆ ರೀತಿ ಆಸ್ತಿಯನ್ನು ತೆಗೆದುಕೊಳ್ಳೋದ್ರಿಂದ ಆ ಒಂದು ಇನ್ಸ್ಟಿಟ್ಯೂಷನ್ ಇರುತ್ತಲ್ವ, ಧಾರ್ಮಿಕ ಈ ಸಂಸ್ಥೆ ನಶಿಸಿ ಹೋಗುವ ರೀತಿಯಲ್ಲಿ ಸರ್ಕಾರ ಮಾಡಿಕೊಡ್ದು, ಆ ಒಂದು ಕಾಳಜಿಯನ್ನು ಸರ್ಕಾರ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಈ ಒಂದು ಅನುಚ್ಛೇದದಲ್ಲಿ ನೋಡ್ಬೋದಾಗಿದೆ. In Shirur Mutt case it is held that, ನೋಡಿ, if anything materially impairs the continuance of that practice, the law shall be unconstitutional to that extent. ಯಾವುದೇ ಒಂದು ಧಾರ್ಮಿಕ ವ್ಯವಹಾರಗಳನ್ನ ನೀವು ಮಾಡುವಾಗ ಆ ಧರ್ಮದ ಸಿದ್ಧಾಂತದ ಅಂತೆ ಅದು ನಡೆಯುವುದನ್ನು ತಪ್ಪಿಸುವಂತಹ ಯಾವುದೇ ಸರ್ಕಾರದ ಕ್ರಮ ಇದ್ರೂ ಕೂಡ ಏನು ಮಾಡ್ತದೆ ಅವಾಗ ಸಂವಿಧಾನಕ್ಕೆ ಅದು ಅಸಂವಿಧಾನಿಕ ಇದೆ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳ್ತದೆ ಅನ್ನೋದನ್ನು ನಾವು ಶಿರೂರು ಮಠ ಪ್ರಕರಣದಲ್ಲಿ ನೋಡಿದ್ದೀವಿ. ಇಲ್ಲಿ ಇನ್ನೊಂದು ಪ್ರಕರಣ, ಈ ಶಿರೂರು ಮಠ ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದರೆ, ಧಾರ್ಮಿಕ ವಿಷಯದಲ್ಲಿ ಯಾವುದೇ ನಿಮ್ಮ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಇವುಗಳಲ್ಲಿ ಏನಾದರೂ ಹಸ್ತಕ್ಷೇಪ ಆಗಿ ಅದು ನಿಮ್ಮ ಧರ್ಮದ ತತ್ವ ನಂಬಿಕೆಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತಹ ಒಂದು ಪ್ರಸಂಗವನ್ನು ಸರ್ಕಾರ ಮಾಡಿದರೆ ಅಂತಹ ಪ್ರಕ್ರಿಯೆಯನ್ನು ಏನು ಮಾಡ್ತದೆ ನಮ್ಮ ನ್ಯಾಯಾಂಗ ಅಸಂವಿಧಾನಿಕ ಅಂತ ಹೇಳ್ತದೆ ಅನ್ನೋದನ್ನು ಶಿರೂರು ಮಠ ಪ್ರಕರಣದಲ್ಲಿ ಹೇಳಲಾಗಿದೆ. ಇನ್ನು ಇನ್ನೊಂದು ಪ್ರಕರಣ ಬರುತ್ತೆ, ಇದು ವೆಂಕಟರಮಣ ದೇವರು ವರ್ಸಸ್ ಸ್ಟೇಟ್ ಆಫ್ ಮೈಸೂರು ಪ್ರಕರಣ. ಈ ಪ್ರಕರಣದಲ್ಲಿ ಏನು ವಿಷಯ ಅಂತಂದರೆ, ನಮಗೆ ಸಂವಿಧಾನದ ಎರಡು ಆರ್ಟಿಕಲ್ಲು ಒಂದಕ್ಕೊಂದು ಕಾನ್ಫ್ಲಿಕ್ಟಿಂಗ್ ಅಂತ ಕಾಣಿಸ್ತವೆ. ಎರಡು ಆರ್ಟಿಕಲ್ಲು ಒಂದಕ್ಕೊಂದು ಕಾನ್ಫ್ಲಿಕ್ಟಿಂಗ್ ಅಂತ ಕಾಣಿಸ್ತವೆ. ಅದನ್ನು ನೋಡೋಣ. ಏನು ಅಂತಂದರೆ, ಅನುಚ್ಛೇದ 25ರಲ್ಲಿ 25(2)(b) ನಾವೇನು ಮಾಡ್ತೀವಿ ಅಂದರೆ, ಎಲ್ಲ ಹಿಂದೂ ದೇವಸ್ಥಾನಗಳನ್ನು ಎಲ್ಲ ಹಿಂದೂಗಳಿಗೆ ಬಿಟ್ಕೊಡ್ತೀವಿ, ಅಂದರೆ ಓಪನ್ ಇಟ್ಟಿರ್ತೀವಿ, ಮುಕ್ತವಾಗಿ ಇಟ್ಟಿರ್ತೀವಿ. ಆದರೆ ಅನುಚ್ಛೇದ ಇವಾಗೇನು ನಾವು ನೋಡ್ತಾ ಇದ್ದೀವಿ, ಅನುಚ್ಛೇದ 26B ನಮಗೇನು ಹೇಳುತ್ತೆ ಅಂತಂದರೆ, ಇಲ್ಲಿ ಎಲ್ಲ ಧಾರ್ಮಿಕ ವ್ಯವಹಾರಗಳನ್ನು, ಧಾರ್ಮಿಕ ರಿಲಿಜಿಯಸ್ ಫಂಕ್ಷನ್ಸ್ ಇದೆಯಲ್ವ, ರಿಲಿಜಿಯಸ್ ಮ್ಯಾಟರ್ಸ್, ಅದನ್ನು ನಾವು ನಡೆಸುವಂತಹ ಹಕ್ಕನ್ನು ನಾವು ಹೊಂದಿದ್ದೀವಿ, ಹಾಗಿದ್ರೆ ನಮ್ಮ ಈ ಧಾರ್ಮಿಕ ಆಚರಣೆಗಳನ್ನು ನಡೆಸುವಂತಹ ಒಂದು ನಿಯಮ ಹೀಗಿರ್ಬೋದಲ್ಲ, ಈ ನಿಯಮ ಏನು ಮಾಡ್ಬೋದು, ಬೇರೆ ಜನರಲ್ ಪಬ್ಲಿಕ್ಕನ್ನು ಅದನ್ನು ಅಲೋ ಮಾಡದೇ ಇರ್ಬೋದು. It will exclude the entry of other people, ಬೇರೆ ವ್ಯಕ್ತಿಗಳ ಎಂಟ್ರಿಯನ್ನು, ಪ್ರವೇಶವನ್ನು ಇದು ನಿರ್ಬಂಧ, ನಮ್ಮ ಒಂದು ಧಾರ್ಮಿಕ ಆಚರಣೆಯಲ್ಲಿ ಅದನ್ನು ನಾವು ನಿರ್ಬಂಧಿಸಿದ್ದೀವಿ ಅಂದಾಗ ಇವೆರಡೂ ಒಂದಕ್ಕೊಂದು ಕಾನ್ಫ್ಲಿಕ್ಟ್ ಆಗ್ತವೆ, ಒಂದಕ್ಕೊಂದು ಸಂಘರ್ಷಕ್ಕೆ ಇಳಿತವೆ. ಅನುಚ್ಛೇದ 26 B ನಲ್ಲಿ ನಾವೇನು ಮಾಡ್ತೀವಿ, ನಮಗೆ ಸ್ವತಂತ್ರ ಇದೆ, ನಮ್ಮ ಧರ್ಮದ ಆಚರಣೆಯನ್ನು, ರಿಲಿಜಿಯಸ್ ಮ್ಯಾಟರ್ಸ್ನ ನಾವು ಯಾವುದೇ ರೀತಿಯಲ್ಲಿ ಮಾಡ್ಬೋದು. ಆ ಒಂದು ಯಾವುದೇ ರೀತಿ ಮಾಡ್ಬೋದು ಅನ್ನುವಂತಹ ಒಂದು ತತ್ವದಲ್ಲಿ ನಾವೇನು ಹೇಳ್ತೀವಿ, ಯಾವ ಜನರಲ್ ಪಬ್ಲಿಕ್ ಬೇರೆ ಜಾತಿಯವರು ಬರ್ಕೂಡ್ದು, ನಮ್ಮ ಡಿನಾಮಿನೇಷನ್ ಬಿಟ್ಟು ಬೇರೆದವರು ಪ್ರವೇಶ ಇಲ್ಲ ಅಂತಕ್ಕಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡಿದ್ವಿ ಅಂದರೆ ಅದು ಇಲ್ಲಿ ಅನುಚ್ಛೇದ 25(2) ಬಿಗೆ ವಿರುದ್ಧವಾಗುತ್ತೆ. ಇಂತಹ ಒಂದು ಪ್ರಸಂಗವು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂತು. ಬಂದಾಗ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ನಾವೇನು ಸಾಮಾಜಿಕ ನ್ಯಾಯದ ತತ್ವದ ಆಧಾರದ ಮೇಲೆ ನಮ್ಮ ಸಂವಿಧಾನ ಇರೋದರಿಂದ ಈ ಥ್ರೋ ಓಪನ್ ಟು ಪಬ್ಲಿಕ್ ಅಂತ ಏನು ಹೇಳ್ತೀವಿ, ಎಲ್ಲ ಹಿಂದೂ ದೇವಾಲಯಗಳು ಎಲ್ಲ ಹಿಂದೂಗಳಿಗೆ ಮುಕ್ತವಾಗಿದೆ ಅಂತಕ್ಕಂಥ ತತ್ವ ಇದೆಯಲ್ಲ, ಇದೇ ಮೇಲೆ ಹೊರತು 26B ಅದಕ್ಕೆ ಅನುಗುಣವಾಗಿರಬೇಕು, ಅದಕ್ಕೆ ಅನುಸರಿಸಿಕೊಂಡು ಹೋಗಬೇಕು. ಅದಕ್ಕೆ ನಾವು ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ಅಂತೀವಿ. ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ಇಲ್ಲಿ ಏನು ಎಲ್ಲ ಹಿಂದೂಗಳಿಗೂ ಎಲ್ಲ ಹಿಂದೂ ದೇವಾಲಯದ ಪ್ರವೇಶ ಅಂತಕ್ಕಂಥದ್ದನ್ನು ಸರ್ವೋಚ್ಚ ನ್ಯಾಯಾಲಯ ಅದು ಹೆಚ್ಚಿನ ಪ್ರಾಶಸ್ತ್ಯತೆಯನ್ನು ಪಡೆಯುತ್ತದೆ ಅಂತಕ್ಕಂಥದ್ದನ್ನು ವೆಂಕಟರಮಣ ದೇವರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಿದ್ರೆ ಈ ಪರಿಸ್ಥಿತಿ ಏನಾಯಿತು, 26B ಪರಿಸ್ಥಿತಿ ಏನಂತ ಅಂತಕ್ಕಂಥ ಪ್ರಸಂಗ ಬರುತ್ತೆ. 26B ಏನು ಹೇಳುತ್ತೆ, ನಮ್ಮ ಧಾರ್ಮಿಕ ಆಚರಣೆಯನ್ನು ನಮ್ಮ ಹಕ್ಕಿನ ಪ್ರಕಾರ, ನಮ್ಮ ನಂಬಿಕೆಯ ಪ್ರಕಾರ ನಾವು ತಿಳಿದಂತೆ ನಡೆಸ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು. ಹಾಗಿದ್ರೆ ಇವರು ಬಂದರೆ ಅದು ತೊಂದರೆ ಆಗುತ್ತೆ, ನಮ್ಮ ಧರ್ಮದ ನಂಬಿಕೆಗೆ ವಿರುದ್ಧವಾಗ್ತದೆ ಅಂತಕ್ಕಂಥ ಒಂದು ವಿಷಯ ಇಲ್ಲಿ ಬಂದಾಗ ಅದಕ್ಕೆ ಒಂದು ಪ್ರಾವಧಾನವನ್ನು ಮಾಡಿದೆ. ಏನಂದರೆ, ಹವೆವರ್, ಆದಾಗ್ಯೂ ವಿಶೇಷ ಪೂಜೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅಥವಾ ವಿಶೇಷ ಹಬ್ಬ ಅಂತಂತಹ ಸಮಾರಂಭಗಳಲ್ಲಿ it is only the members of that community can take part and exclude others ಅಂತ ಹೇಳ್ತದೆ. ವಿಶೇಷವಾಗಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ಜನರಲ್ ಪಬ್ಲಿಕ್ಕನ್ನು ಹೊರಗಿಡ್ಬೋದು. ಈ ರೀತಿ ನೀವು ಕೆಲವೊಂದು ವಿಶೇಷ ಮಂಗಳಾರತಿ ಮಾಡುವಂತಹ ಸಂದರ್ಭದಲ್ಲಿ, ನೀವೇ ಮನೆಯವರೇ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ, ಅಥವಾ ಆ ಪರ್ಟಿಕ್ಯುಲರ್ ರಿಲಿಜಿಯಸ್ ಡಿನಾಮಿನೇಷನ್ಸ್ ವಿಶೇಷ ಒಂದು ಸಮಾರಂಭ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಅಂತಹ ಕೆಲವು ಸಂದರ್ಭಗಳಲ್ಲಿ ಮಾತ್ರ ನೀವೇನು ಮಾಡ್ಬೋದು, ಈ 25B operate ಆಗಲ್ಲ. ಆವಾಗ ನೀವು ಇದನ್ನು ಪೆಂಡಿಂಗ್ ಇಟ್ಟು ಇವ್ರನ್ನೆಲ್ಲ ಹೊರಗಿಟ್ಟು ನೀವೇ ಮಾಡ್ಕೋಬೋದು ಅಂತಕ್ಕಂತಹ ಒಂದು ಇಂಟರ್ಪ್ರಿಟೇಷನ್ ಮಾಡಿ ಇದಕ್ಕೆ ನಾವೇನಂತೀವಿ, harmonious construction of conflicts of constitution ಅಂತ ಹೇಳ್ತೀವಿ. ಸಂವಿಧಾನದ ಎರಡು ಅನುಚ್ಛೇದಗಳ ಮಧ್ಯದ ಸಂಘರ್ಷವನ್ನು ಸಮನ್ವಯ ರೀತಿಯಲ್ಲಿ ಬಗೆಹರಿಸುವುದು ಅಂತ ಹೇಳ್ತಾರೆ ಇದಕ್ಕೆ. ಅಂತಹ ಒಂದು ಪ್ರಕ್ರಿಯೆ ಇಲ್ಲಿ ನಡೀತಿದೆ. ಆದ್ದರಿಂದ ಈ ಒಂದು ಪ್ರಕರಣದಿಂದ ನಾವೇನು ಅರ್ಥ ಮಾಡ್ಕೋಬೋದು ಅಂತಂದರೆ, ಒಂದು ವೇಳೆ ಕಾನ್ಫ್ಲಿಕ್ಟ್ ಇದ್ದರೆ, ಅಂದರೆ ಮುಕ್ತ ಪ್ರವೇಶ ಬೇಡ ಅಂತಕ್ಕಂತಹ ಏನು ಒಂದು ಧರ್ಮದ ಸಂಪ್ರದಾಯಸ್ಥರು ಹೇಳಿದಂತಹ ಸಂದರ್ಭದಲ್ಲಿ ಅವರಿಗಿರುವಂಥ ಅವಕಾಶ ಏನು, ನೀವು ವಿಶೇಷ ಪೂಜೆ ಮಾಡುವಾಗ, ಮಂಗಳಾರತಿ ಮಾಡುವಾಗ, ಅಥವಾ ಎಂಥದ ಒಂದು ನೀವು ವಿಶೇಷ ಪರ್ಟಿಕ್ಯುಲರ್ ಒಂದು ದಿನದ ಯಾವುದೇ ಒಂದು ಸಂದರ್ಭದಲ್ಲಿ, ಒಂದು ಟೈಮಲ್ಲಿ ಅಥವಾ ಹಬ್ಬ ಹರಿದಿನಗಳಲ್ಲಿ ನೀವು ಆ ರೀತಿಯ ಒಂದು ನಿರ್ಬಂಧವನ್ನು ಹಾಕಲಿಕ್ಕೂ ನಿಮ್ಗೆ ಅವಕಾಶ ಇದೆ. ಬಟ್ ಯಾವಾಗಲೂ ಹಂಗೆ ಮಾಡಲಿಕ್ಕಾಗಲ್ಲ ಅನ್ನೋದನ್ನು ನಾವು ಈ ವೆಂಕಟರಮಣ ದೇವರು ಪ್ರಕರಣದಲ್ಲಿ ನೋಡಬಹುದು. ಸೊ ಇದು ಅನುಚ್ಛೇದ 26ರಲ್ಲಿರ್ತಕ್ಕಂತಹ ಒಂದು ಇದು. ಅಂದರೆ ನಾವು ಅನುಚ್ಛೇದ 25 ಮತ್ತು 26ರ ಉಪಸಂಹಾರವನ್ನು ಮಾಡೋದಾದರೆ ನಮಗೆ ನಮ್ಮ ದೇಶ ಕೂಡ ಏನು ಸೆಕ್ಯುಲರಿಸಮ್ ಫಾಲೋ ಮಾಡ್ತದೆ, ಸೆಕ್ಯುಲರಿಸಮ್ ಫಾಲೋ ಮಾಡ್ತದೆ ಅಂದರೆ ಧರ್ಮ ನಿರಪೇಕ್ಷತೆಯನ್ನು ಫಾಲೋ ಮಾಡ್ತದೆ. ಆದರೆ ನಮ್ಮ ಧರ್ಮ ನಿರಪೇಕ್ಷತೆ ಉಳಿದ ದೇಶದ ಅಥವಾ ವೆಸ್ಟರ್ನ್ ಕಂಟ್ರಿಯ ಸೆಕ್ಯುಲರಿಸಮ್ಗೆ ಸ್ವಲ್ಪ ವಿಭಿನ್ನವಾಗಿದೆ. ಇಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ ಧರ್ಮದ ವಿಷಯದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ. ಧರ್ಮದ ವಿಷಯದಲ್ಲಿ ಹಸ್ತಕ್ಷೇಪವಿಲ್ಲ, ಹಸ್ತಕ್ಷೇಪವಿಲ್ಲ. ಆದರೆ ಧರ್ಮಕ್ಕೆ ಅಂಟಿಕೊಂಡಂತೆ ಲೌಕಿಕ ವಿಷಯ ಬರ್ತವೆ. ಲೌಕಿಕ ವಿಷಯ, ಲೌಕಿಕ ವಿಷಯ, ಲೌಕಿಕ ವಿಷಯ ಇದರಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡ್ಬೋದು, ರೆಗ್ಯುಲೇಷನ್ಸ್ ಮಾಡ್ಬೋದು. ಇದರಲ್ಲಿ ಏನು ಮಾಡ್ಬೋದು? ರೆಗ್ಯುಲೇಷನ್ಸ್, ನಿಯಮಗಳನ್ನು ತರ್ಬೋದು, ನಿಯಮ ತರ್ಬೋದು. ಏನು ಲೌಕಿಕ ವಿಷಯ ಅಂದರೆ, ಈಗ ಒಂದು ಧರ್ಮವನ್ನು ನಾವು ಮಾಡಬೇಕಾದ್ರೆ ಅದರಲ್ಲಿ ನಾವೊಂದು ಆಫೀಸ್ ಮಾಡಿರ್ತೇವೆ, ಆಮೇಲೆ ಫಂಡ್ಸ್ ಕಲೆಕ್ಟ್ ಮಾಡ್ತೇವೆ, ಸ್ಟಾಫ್ ಅಪಾಯಿಂಟ್ ಮಾಡ್ತೇವೆ, ಮತ್ತು ಅದರದ್ದೇ ಆದಂಥ ಒಂದು ಏನು ಇನ್ಕಮ್ ಟ್ಯಾಕ್ಸ್, ಇವೆಲ್ಲ ಈ ರೀತಿಯಾದಂಥ ವ್ಯವಸ್ಥೆ ಇದೆ. All these are called secular activities. All these are called secular activities. ಅಥವಾ ಇವನ್ನು ನಾವೇನೇನು ಹೇಳ್ಬೋದು? ಎಕನಾಮಿಕ್, ಫೈನಾನ್ಸಿಯಲ್, social and secular. ಇಂತಹ ವ್ಯವಹಾರಗಳಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡ್ತದೆ, ಆದರೆ ಧರ್ಮದ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಇದು ಈ ರೀತಿಯಾಗಿ ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ನಮ್ಮ ಧರ್ಮ ನಿರಪೇಕ್ಷತೆ ಇದೆ, ಅಥವಾ ನಮ್ಮ ಜಾತ್ಯತೀತತೆ ಇದೆ ಅಂತಕ್ಕಂಥದ್ದನ್ನು ನಾವು ಅನುಚ್ಛೇದ 25 ಮತ್ತು 26ರಲ್ಲಿ ಕಾಣ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುವಂತಹ ಸಮಯ. ಮತ್ತು ಈಗ ಪರೀಕ್ಷೆ ಹತ್ತಿರ ಬರ್ತಾ ಇರೋದ್ರಿಂದ ಈ ಎಲ್ಲ ವಿಡಿಯೋಗಳು ತುಂಬ ಮುಖ್ಯ ನಿಮಗೆ ಅಂಥೇಳಿ ಹೇಳ್ತಾ ಇವತ್ತು ನಾನು 25, 26ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಈ ಏನು ಅನುಚ್ಛೇದ 29 ಮತ್ತು 30ರ ಬಗ್ಗೆ ಇನ್ನೊಂದು ವಿಡಿಯೋನ ತೆಗೆದುಕೊಂಡು ಬರ್ತೀನಿ. 20 ಮತ್ತು 30 ವಿಡಿಯೋ ಏನಾಗುತ್ತೆ ಅಂತಂದರೆ, ಈ ಟಾಕ್ಸ್ ಅಬೌಟ್ ಮೈನಾರಿಟಿ ರೈಟ್ಸ್, ಅಲ್ಪಸಂಖ್ಯಾತರ ಹಕ್ಕುಗಳು ಅಂತ ಹೇಳ್ತೀವಿ. ಭಾಷಾ ಅಲ್ಪಸಂಖ್ಯಾತರು ಮತ್ತು ಕಲ್ಚರಲ್ ಮೈನಾರಿಟೀಸ್ ಅಂತ ಹೇಳ್ತೀವಿ ನಾವು. ಕಲ್ಚರಲ್ ಅಂದರೆ ಧಾರ್ಮಿಕ ಅಲ್ಪಸಂಖ್ಯಾತರು ಅಥವಾ ಸಾಂಸ್ಕೃತಿಕ ಅಲ್ಪಸಂಖ್ಯಾತರು. ಸಾಂಸ್ಕೃತಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಷಯದಲ್ಲಿ ಅನುಚ್ಛೇದ 29 ಮತ್ತು 30ರ ವಿಷಯದಲ್ಲಿ ನಾನು ಮುಂದಿನ ವಿಡಿಯೋ ಮಾಡ್ತೀನಿ. ಈ ಎಲ್ಲ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಜನರಿಗೆ ನೀವು ಯಾವ ರೀತಿ ಇವತ್ತು ಇದನ್ನು ಪ್ರಸಾರ ಮಾಡ್ತಿದ್ದೀರಿ, ಇದೇ ರೀತಿ ಉಳಿದ ಜನರಿಗೆ ನೀವು ಶೇರ್ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ. Thank you.